ಶಾಸಕ yatnal ಉಚ್ಚಾಟನೆ ಮಾಡಿ ಅಂತ ಯಾರಿಗೂ ಹೇಳಿಲ್ಲ, ಆದ್ರೆ ಅದರ ಬಗ್ಗೆ ನನಗೆ ಅಗತ್ಯತೆನೂ ಇಲ್ಲ. ಸಭೆ ಬಳಿಕ bjp ರಾಜ್ಯಾಧ್ಯಕ್ಷ BY Vijayendra ಈ ರೀತಿ ಪ್ರತಿಕ್ರಿಯಿಸಿದ್ದಾರೆ. ವೈಯಕ್ತಿಕ ಹಿತಾಸಕ್ತಿಯನ್ನ ಇಟ್ಕೊಂಡು ಬಿಎಸ್ವೈ ಬಗ್ಗೆ ಮನ ಬಂದಂತೆ ಮಾತಾಡ್ತಾ ಇದ್ದಾರೆ yatnal. Yatnal ಅವರ ಹೆಗಲ ಮೇಲೆ ಗನ್ ಇಟ್ಟು ಗುಂಡು ಹೊಡಿತಾ ಇದ್ದಾರೆ. ಅದು ಯಾವುದೂ ಕೂಡ ಫಲಿಸೋದಿಲ್ಲ. ನಾವು ಕಾಂಗ್ರೆಸ್ ವಿರುದ್ಧ ಒಗ್ಗಟ್ಟಾಗಿ ಇರಬೇಕು, ಒಟ್ಟಾಗಿ ಹೋರಾಡಬೇಕು. ಆದ್ರೆ ಕೆಲವರು ಬಿಎಸ್ವೈ ಅವರನ್ನ ಬೈದ್ರೆ ದೊಡ್ಡ ಪದವಿ ಸಿಗುವಂತಹ ಭ್ರಮೆಯಲ್ಲಿದ್ದಾರೆ. yatnal ಅಂಡ್ ಟೀಮ್ ವಿರುದ್ಧ BY Vijayendra ಗರಂ ಆಗಿ ಮಾತನಾಡಿದ್ದಾರೆ. yatnal ಅವರ ಉಚ್ಚಾಟನೆಗೆ ಸಂಬಂಧಪಟ್ಟಂತೆ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜೊತೆಗೆ ಬಿಎಸ್ವೈ ಮೇಲೆ ಸುಮ್ಮನೆ ಮನ ಬಂದಂತೆ ಮಾತನಾಡಿದ್ರೆ, ಬೈದ್ರೆ ಅವ್ರಿಗೆ ದೊಡ್ಡ ಪದವಿ ಸಿಗುತ್ತೆ ಅಂತ ಅನ್ಕೊಂಡಿದ್ದಾರೆ ಕೆಲವರು. ಬಟ್ ಅದ್ಯಾವುದು ಕೂಡ ಸಿಗೋದಿಲ್ಲ, ಅದು ಭ್ರಮೆ ಅಷ್ಟೇ ಅಂತ BY Vijayendra ಗರಂ ಆಗಿ ಮಾತನಾಡಿದ್ದಾರೆ. ಎಸ್, ಈಗಾಗಲೇ yatnal ಅವರ ಉಚ್ಚಾಟನೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಹೇಳಿಕೆಗಳು ಓಡಾಡ್ತಾ ಇದ್ದಾವೆ. ನಿನ್ನೆ ಮೈಸೂರಲ್ಲೂ ಕೂಡ ಸಭೆ ನಡೆದಂತ ಸಂದರ್ಭದಲ್ಲಿ ಅವರನ್ನು ಪಕ್ಷದಿಂದ ತೆಗೆದ್ಬಿಡಿ, ಅವರಿಂದ ನಮ್ಗಾಗುವಂತ ಲಾಭ ಏನು ಇಲ್ಲ, ನಷ್ಟನೇ ಆಗೋದು, ಅವರು ಹಿಂದೂ, ನಾನು ಹಿಂದುತ್ವವನ್ನ ಉಳಿಸುವಂತ ನಾಯಕ ಅಂತೇಳಿ ಫೇಕ್ ಅಂದ್ರೆ ಮುಖವಾಡವನ್ನ ಹಾಕೊಂಡು ಓಡಾಡ್ತಾ ಇದ್ದಾರಷ್ಟೇ. ನಾವು ಹಿಂದೂ ಸಮುದಾಯದವರೇ, ನಾವು ಹಿಂದುತ್ವವಾದಿಗಳೇ, ಹಾಗಿದ್ರು ಕೂಡ ಈ ರೀತಿಯಾಗಿ ನಾವೇನ್ ಮಾಡಲ್ವಲ್ಲ ಅಂತ ಅನೇಕರು ಅಂದ್ರೆ ಬಿ ಎಸ್ ವೈ ಮತ್ತು BY Vijayendra ಅವರ ಬಣದ ಒಂದಷ್ಟು ಸದಸ್ಯರೇನಿದ್ದಾರೆ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಈಗ ಅವರ ಉಚ್ಚಾಟನೆ ಏನಾದ್ರೂ ಆಗುತ್ತಾ, yatnal ಅವರನ್ನ ಉಚ್ಚಾಟಿಸ್ತಾರ ಅನ್ನುವಂಥದ್ರ ಬಗ್ಗೆ ಕೂಡ ಒಂದಷ್ಟು ಹೇಳಿಕೆಗಳು, ಲೆಕ್ಕಾಚಾರಗಳು ಗುಸುಗುಸು ಓಡಾಡ್ತಾ ಇರೋದ್ರಿಂದ ಅದ್ರ ಬಗ್ಗೆ BY Vijayendra ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಉಚ್ಚಾಟನೆ ಮಾಡಬೇಕು ಅಂತ ಯಾರೂ ಕೂಡ ಹೇಳಿಲ್ಲ, ಉಚ್ಚಾಟನೆ ಮಾಡುವಂತ ಅಗತ್ಯತೆ ಕೂಡ ನನಗಿಲ್ಲ. ಆದ್ರೆ ಹೋದಲ್ಲಿ ಬಂದಲ್ಲಿ ಬಿ ಎಸ್ ಯಡಿಯೂರಪ್ಪನವರ ಮೇಲೆ ವೈಯಕ್ತಿಕವಾಗಿ ಮನ ಬಂದಂತೆ yatnal ಅವರು ಮಾತನಾಡ್ತಾ ಇದ್ದಾರೆ. ಈ ರೀತಿ ವೈಯಕ್ತಿಕ ಹಿತಾಸಕ್ತಿಯನ್ನ ಇಟ್ಕೊಂಡು ಮನ ಬಂದಂತೆ ಮಾತನಾಡೋದು ಸರಿಯಲ್ಲ. ರಾಜಕೀಯನೇ ಬೇರೆ, ವೈಯಕ್ತಿಕ ವಿಚಾರಗಳೇ ಬೇರೆ. ಹೀಗಾಗಿ yatnal ಅವರು ಈ ರೀತಿ ಮಾತನಾಡೋದು ಸರಿಯಲ್ಲ ಅಂತ BY Vijayendra ಅವರು ಗರಂ ಆದ್ರು. ಜೊತೆಗೆ ಅವರು ಈ ರೀತಿಯಾಗಿ ಮನ ಬಂದಂತೆ ಮಾತನಾಡಿದ್ರೆ ಅಥವಾ ಬಿ ಎಸ್ ವೈ ಕುಟುಂಬದ ಬಗ್ಗೆ, B S B S Y ಬಗ್ಗೆ, ವಿಜಯೇಂದ್ರ ಅವರ ಬಗ್ಗೆ ಮಾತನಾಡಿದ್ರೆ, ಬೈದ್ರೆ ಅವ್ರಿಗೇನೋ ಒಂದು ದೊಡ್ಡ ಪದವಿ ಸಿಗುತ್ತೆ ಅನ್ನುವಂಥ ಭ್ರಮೆಯಲ್ಲಿ ಅವರಿದ್ದಾರೆ. ಆದ್ರೆ ಅದ್ಯಾವುದು ಕೂಡ ಫಲಿಸುವಂಥದ್ದಲ್ಲ. ಅವ್ರ ಈ ಪ್ರಯತ್ನಗಳೇನಿದ್ದಾವೆ ಸುಮ್ಮನೆ ವ್ಯರ್ಥ ಪ್ರಯತ್ನ ಅಷ್ಟೇ ಅಂತೇಳಿ BY Vijayendra ಅವರು yatnal ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಜೊತೆಗೆ yatnal ಅವರನ್ನ ಉಚ್ಚಾಟನೆ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಕೂಡ ಪ್ರತಿಕ್ರಿಯಿಸಿದ್ದಾರೆ.